ಬೆಂಗಳೂರಿನ ಹಲವು ಭಾಗಗಳಲ್ಲಿ ರಾತ್ರಿ ಮಳೆಯಾಗಿದ್ದು ಆರ್ ಆರ್ ನಗರ ಆರ್ಚ್ ಮುಂಭಾಗದ ರಸ್ತೆ ಏನಿದೆ ಅದು ಸಂಪೂರ್ಣವಾಗಿ ಕೆರೆಯಂತೆ ಆಗಿರುವಂತದ್ದು. ಅಲ್ಲಿನ ಚಿತ್ರಣ ಹೇಗಿದೆ ಅನ್ನುವಂಥದ್ದನ್ನ ದೃಶ್ಯ ಸಮೇತವಾಗಿ ನಿಮ್ಗೆ ತೋರಿಸ್ತೀವಿ. ಅಂದ್ರೆ ಆರ್ ಆರ್ ನಗರ ಆರ್ಚ್ ಮುಂಭಾಗದಲ್ಲಿ ಮುಖ್ಯ ರಸ್ತೆಗೆ ಬೇರೆ ಬೇರೆ ಭಾಗಗಳಿಂದ ಚರಂಡಿ ನೀರೆಲ್ಲವೂ ಕೂಡ ಹರಿದು ಬಂದು ಕೆರೆಯಂತಾಗಿರುವಂಥದ್ದು. ಅಂದ್ರೆ ಸುಮಾರು ಒಂದು ನೂರಕ್ಕೂ ಹೆಚ್ಚು ವಾಹನಗಳು ಇದರಲ್ಲಿ ಸಿಲುಕೊಂಡಿರುವಂತದನ್ನ ನೀವೀಗ ಆ ದೃಶ್ಯದಲ್ಲಿ ಕಾಣಬಹುದಾಗತ್ತೆ. ಅಂದ್ರೆ ಕಾರು, ಆಟೋ, ಅದ್ರ ಜೊತೆಗೆ ದೊಡ್ಡ ದೊಡ್ಡ ವಾಹನಗಳೇ ಇಲ್ಲಿ ಸಿಲುಕಿ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿರುವಂತದ್ದು. ವಾಹನ ಸವಾರರು ತಮ್ಮ ತಮ್ಮ ವಾಹನದಲ್ಲೇ ಕುಳಿತು ಕಾಯುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಜೊತೆಗೆ ಒಂದು ಕಡೆ ವಾಹನ ಕೆಟ್ಟೋಗತ್ತಾ ಅನ್ನುವಂತಹ ಆತಂಕ ಒಂದು ಕಡೆ ಆದ್ರೆ, ಅಂದ್ರೆ ಒಂದು ಹರಿವಿಕೆ ರಭಸ ಏನಿದೆ, ಮಳೆ ನೀರಿನ ಹರಿವಿಕೆ ರಭಸ ಅದು ಕೂಡ ಹೆಚ್ಚಾಗಿರುವಂತಹ ಕಾರಣದಿಂದಾಗಿ
ಮುತ್ತಣ್ಣ ಪೂಜಾರ್ ಸಮಗ್ರ ಕೃಷಿ ಮಾಡಿ ಮೂವತ್ತೇಳು ಎಕರೆಯಲ್ಲಿ ಒಂದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಸಹಜವಾಗಿ ಜನರು ಆತಂಕಕ್ಕೆ ಒಳಗಾಗಿರುವಂತದ್ದು ಗಮನಿಸಬಹುದು. ರಸ್ತೆಯಲ್ಲೇ ವಾಹನಗಳೆಲ್ಲವೂ ಕೂಡ ನಿಂತಿರುವಂತದ್ದು. ಅದರ ಹಿಂಭಾಗ ಅಂದ್ರೆ ಎರಡೂ ಭಾಗದ ರಸ್ತೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿರುವಂತದ್ದು. ಅಂದ್ರೆ ಮಕ್ಕಳು ಸಹಿತವಾಗಿ ಕಾರಲ್ಲಿ ಜನ ಇರುವಂತದ್ದು. ಹಾಗಾಗಿ ಎಲ್ಲ ಒಂದ್ ಕಡೆಗೆ ಸಾಕಷ್ಟು ಭಯ ಪಡುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣ ಆಗಿದೆ. ಸ್ಥಳೀಯರು ಕೂಡ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ ಅವರನ್ನ. ಸರ್, ಎಷ್ಟೊತ್ತಿಂದ ಈ ರೀತಿ ಆಗಿರೋದು? ಎಷ್ಟು ವೆಹಿಕಲ್ ನಿಂತ್ಕೊಂಡಿದ್ದಾವೆ ಅಂತ?
ಕಂಟಿನ್ಯೂ ತ್ರೀ ಡೇಸ್ ಆಯ್ತು, ಕಂಟಿನ್ಯೂ ಇದೇ ಐತೈತೆ. ಯಾವುದು ಸರ್ಕಾರ ಗೌರ್ಮೆಂಟ್ ಯಾವುದು ಕಾನೂನು ತಗೋತಾ ಇಲ್ಲ, ಇದೇ ತರ ಐತೈತೆ. ಮೂರ್ ದಿವಸ ಆಯ್ತು ಇದೇ ಪ್ರಾಬ್ಲಮ್ಮು. ನಮ್ಮ ನೈಟ್ ಶಿಫ್ಟ್ ಡ್ಯೂಟಿ ಮುಗಿಸ್ಕೊಂಡು ಹೋಗ್ಬೇಕಾಯ್ತಂದ್ರೆ ಡೈಲಿ ಇದೇ ಪ್ರಾಬ್ಲಮ್ಮು. ಮೊನ್ನೆ ಆಯ್ತು, ನಿನ್ನೆ ಆಯ್ತು, ಇವತ್ತಾಯ್ತು, ತ್ರೀ ಡೇಸ್ ಇಂದ ಇದೇ ಐತೈತೆ. ಬರ್ತವ್ರೆ, ನೋಡ್ಕೊಂಡು ಹೋಯ್ತಾ ಇದಾರೆ, ಯಾರೇನು ಮಾಡ್ತಾ ಇಲ್ಲ, ಎಲ್ಲ ಇದೇ ಪರಿಸ್ಥಿತಿ. ಗಾಡಿ ತಳ್ಳೋ ಪರಿಸ್ಥಿತಿನಿ ಅಲ್ಲಿ ನೋಡಿ.
ಎಷ್ಟು ವೆಹಿಕಲ್ ಇತ್ತು ಸರ್? ನೂರಾರು ವೆಹಿಕಲ್ ಇದೆ.
ನೂರಾರು ವೆಹಿಕಲ್ ಇಲ್ಲಿಂದ ಆರ್ ಆರ್ ಗೇಟ್ ಇಂದ ಜ್ಞಾನಭಾರತಿ ಮೆಟ್ರೋ ಸ್ಟೇಷನ್ ವರೆಗೂ ಅದೇ ಸರ್.
ಸರ್, ನಿಮ್ದು ಗಾಡಿ ಇದೆಯಾ? ಯಾವುದು ಸರ್?
ನಮ್ದು ಇದು ಈ ಗಾಡಿ ಈಕೋ ಗಾಡಿ.
ಎಷ್ಟೊತ್ತ ಸ್ಟಕ್ ಆಗಿದ್ದು? ಎಷ್ಟೊತ್ತ ಸ್ಟಕ್ ಆಗಿದ್ದು?
ಇವಾಗ ಒಂದು ಒನ್ ಅವರ್ ಒಂದೂವರೆ ಆಯ್ತು ಫುಲ್.
ಒಂದೂವರೆ ಒಂದಿಂದ ಐತೈತೆ, ತ್ರೀ ಡೇಸ್ ಇಂದ ಇದೆ.
ಹಾ, ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗ್ತಿದ್ಯಾ ಅಥವಾ ಇಲ್ಲ?
ಇವಾಗ ಬಂದಿದ್ದೇನೆ, ಇಲ್ಲಿ ಆಫ್ ಆಯ್ತು ಗಾಡಿ.
ಹಾ, ಓಕೆ ಓಕೆ.
ಅದು ಅದು ಆ ಥರ
ಗಾಡೀಲಿ ಯಾರೆಲ್ಲ ಇದ್ದಾರೆ?
ಇದೆ. ಮನೆ ಇದೆ, ವೈಫ್ ಇದೆ,
ಮನೆ ಫ್ಯಾಮಿಲಿ
ಓ, ಸೊ ನೀರ್ ಬಂದಾಗ ಒಳಗಡೆ ಇದ್ರಲ್ಲ?
ಮಕ್ಕಳಿದೆ, ಫ್ಯಾಮಿಲಿ ಇದೆ. ಯಾ ನೀರೇ ಇದು ಫುಲ್ ನೀರಾಯ್ತು.
ಇಲ್ಲೇ ಇದ್ದಾರೆ ನೋಡಿ, ಎಲ್ಲ ಇಲ್ಲೇ ಒಳಗಡೆ.
ಇದು ಇಲ್ಲ, ಒಳಗಡೆ ಎಲ್ಲ ನೀರಾಯ್ತು.
ಹಾ ಅಣ್ಣ, ಎಷ್ಟೊತ್ತಿಂದ ನಿಂತಿದ್ದೀರಾ?
ಅಣ್ಣ, ನಾವು ಎರಡು ಅವರ್ ಆಯ್ತಣ್ಣ, ಎರಡು ಅವರಿಂದ ನಿಂತಿದ್ದೀವಿ.
ಹಾ, ಓ, ಎಷ್ಟಿತ್ತು ನೀರು?
ಕಾರ್ ತುಂಬ್ಕೊಬಿಟ್ಟೈತಣ್ಣ ಫುಲ್ಲು. ಇನ್ನು ಸ್ವಲ್ಪ ಬಂದಿದ್ರೆ ಈಜು ಹೊಡ್ಕೊಂಡ್ ಬರ್ಬೋದಾಗಿತ್ತು ಆಚೆಗೆ. Thanks ಅಣ್ಣ.
ಸೊ ಇದು ವಾಹನ ಸವಾರರು ಹೇಳ್ತಿರುವಂತಹ ಮಾತು. ಅಂದ್ರೆ ಒಂದಷ್ಟು ವಾಹನಗಳು ಕೆಟ್ಟು ಇದೇ ಒಂದು ರಸ್ತೆಯಲ್ಲಿ ನಿಂತ್ಕೊಂಡಿದ್ರೆ, ಇನ್ನ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ವಾಹನಗಳು ಮಾತ್ರ ಈಗ ಸಂಚಾರವನ್ನ ಆರಂಭ ಮಾಡಿರುವಂತದ್ದು. ಅಂದ್ರೆ ಸತತವಾಗಿ ಏನು ಆರ್ ಆರ್ ನಗರ ಆರ್ಚ್ ಮುಂಭಾಗದಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ ಇದ್ರೂ ಕೂಡ ಸರ್ಕಾರ ಆಗಿರ್ಬೋದು, ಬಿ ಬಿ ಎಂ ಪಿ ಆಗಿರ್ಬೋದು ಸ್ಪಂದಿಸ್ತಾ ಇರೋದು, ಇದಕ್ಕೆ ಪರಿಹಾರ ಹುಡುಕ್ತಾ ಇರುವಂತದ್ದು ನಿಜಕ್ಕೂ ಕೂಡ ವಾಹನ ಸವಾರರಿಗೆ ಒಂದು ದೊಡ್ಡ ಮಟ್ಟದ ಸಂಕಷ್ಟವನ್ನ ತಂದು ಬಿಡ್ತಾ ಇರುವಂತದ್ದು. ಇನ್ನೂ ಕೂಡ ಏನಾದ್ರು ಎಚ್ಚೆತ್ಕೊಳ್ತಿದ್ರೆ ಪ್ರತಿನಿತ್ಯ ಇದೇ ರೀತಿಯಾದಂತಹ ಪರಿಸ್ಥಿತಿ ರಸ್ತೆಯಲ್ಲಿ ಇರೋದ್ರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಇಲ್ಲ. Camera person Vishwajit Raj Nayak, T V nine, Bengaluru.